Subscribe ಮಾಡಿ ಕ್ಲೆವರ್ ಟೆಕ್ ಯೂಟ್ಯೂಬ್ ಚಾನಲ್ನ ಮತ್ತು ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಎಲ್ಲರಿಗಿಂತ ಮುಂಚೆ ವಿಡಿಯೋ ನೋಡೋಕ್ಕೆ.
Hey, what's up guys, ನಾನು Somashekar from Clever Tech Kannada. So ಇವತ್ತಿನ ಈ ವಿಡಿಯೋನಲ್ಲಿ ನಿಮ್ಮ ಫ್ರೆಂಡ್ಸ್ ಎಲ್ಲ ನೀವು ಒಂದು WhatsAppನ ಯೂಸ್ ಮಾಡ್ತಾ ಇರ್ತೀರಾ, ಅವರೊಂದು ಯಾವಾಗ ಆನ್ಲೈನ್ ಬರ್ತಾರೆ, ಯಾವಾಗ ಆಫ್ಲೈನ್ ಹೋಗ್ತಾರೆ, ಮತ್ತು ಅವರೊಂದು ಲಾಸ್ಟ್ ಸೀನ್ ಕೂಡ ನಿಮಗೆ ತಿಳ್ಕೊಕೆ ಇಲ್ಲಿ ಪ್ರಾಬ್ಲಮ್ ಆಗಿರುತ್ತೆ. ಸೊ ಇವತ್ತಿನ ಈ ವಿಡಿಯೋನಲ್ಲಿ ನಿಮ್ಮ ಒಂದು Friend WhatsAppನಲ್ಲಿ ಆನ್ಲೈನ್ ಬಂದರೆ ನಿಮಗೆ Notification ಮುಖಾಂತರ ತಿಳ್ಕೊಬೋದು. ಅದೇ ಥರ ಒಂದು ಆಫ್ಲೈನ್ ಹೋದರೂ ಕೂಡ ಮತ್ತು ಅವರೊಂದು ಲಾಸ್ಟ್ ಸೀನ್ ಕೂಡ ನೀವು ಈಸಿಯಾಗಿ ಇಲ್ಲಿಂದ ತಿಳ್ಕೊಬೋದು. ಸೊ ಈ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೊಂದು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೆಳಗಡೆ ರೆಡ್ ಬಟನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಆಗಿ, ಯಾಕಂದರೆ ನಾನು ಡೈಲಿ ಇದೇ ಥರದ ವೀಡಿಯೋಗಳು ಅಪ್ಲೋಡ್ ಮಾಡ್ತಾ ಇರ್ತೀನಿ. So all of you guys, without being said, let's get started. So ಎಲ್ಲಕ್ಕಿಂತ ಮುಂಚೆ ನಿಮಗೆ ಒಂದು ಅಪ್ಲಿಕೇಶನ್ ಡೌನ್ಲೋಡ್ ಮಾಡಬೇಕಾಗತ್ತೆ, ವಾಟ್ಸ್ ಆನ್ಲೈನ್ ಅಂತ. ಸಿಂಪಲ್ ಆಗಿ ಪ್ಲೇಸ್ಟೋರ್ಗೆ ವಿಸಿಟ್ ಕೊಡಿ, ಇಲ್ಲಿಂದ ಒಂದು ವಾಟ್ಸ್ ಆನ್ಲೈನ್ ಅಂತ ಸರ್ಚ್ ಮಾಡ್ಕೊಳ್ಳಿ. ಸೊ ಸರ್ಚ್ ಮಾಡ್ಕೊಂಡ ನಂತರ ನಿಮಗೆ ಫಸ್ಟ್ ಅಪ್ಲಿಕೇಶನ್ ಅದೇ ಸಿಗುತ್ತೆ. ಸೊ ಒಂದು ತುಂಬ ಒಳ್ಳೆಯ ಅಪ್ಲಿಕೇಶನ್ ಇದೆ, ಇದೊಂದು ರೀಸೆಂಟ್ಲಿ ಲಾಂಚ್ ಆಗಿರೋ ಅಪ್ಲಿಕೇಶನ್ ಇದೆ. ಸೊ ಟೋಟಲಾಗಿ ಮಾತ್ರ 1000 ಡೌನ್ಲೋಡ್ ಮಾಡ್ತಾ ಇದ್ದಾರೆ ಮತ್ತು ಒಂದು 3.8 ರೇಟಿಂಗ್ ಕೂಡ ಸಿಗ್ತಾ ಇದೆ. ಸೊ ಒಂದು ಅಪ್ಲಿಕೇಶನ್ನ ನಾನು ಇಲ್ಲಿಂದ ಓಪನ್ ಮಾಡ್ತೀನಿ. ಸೊ ಓಪನ್ ಮಾಡಿದ ನಂತರ ನಿಮಗೆ ಈ ಥರ ಒಂದು ಇಂಟರ್ಫೇಸ್ ಸಿಗುತ್ತೆ. ಸೊ ಸಿಂಪಲಾಗಿ ಇಲ್ಲಿಂದ ನೀವೊಂದು ನಿಮ್ಮ ಕಂಟ್ರಿನ ಚೂಸ್ ಮಾಡ್ಕೊಳ್ಳಿ. ನಿಮಗೆ ಒನ್ ಟೈಮ್ ಮಾತ್ರ ಇಲ್ಲಿಂದ ಚೂಸ್ ಮಾಡಿಕೊಂಡ್ರೆ ಡನ್ ಆಗುತ್ತೆ. ಸೊ ಇಲ್ಲಿಂದ ನೀವು ಒಂದು ನಂಬರ್ನ ಕೊಡಬೇಕು. ನೀವು ಯಾವುದೋ ಒಂದು ನಂಬರ್ನ ಕೊಡ್ತಾ ಇದ್ದೀರಾ, ಯಾವ ನಂಬರ್ನ ಯೂಸ್ ಮಾಡಬೇಕಂತ ಇದ್ದೀರಾ, ಅವರು ಒಂದು ಟ್ರ್ಯಾಕಿಂಗ್ ಮಾಡಬೇಕಂತ ಇದ್ದಾರೆ ಅಂದರೆ ಅವ್ರನ್ನೇ ನಂಬರ್ ನೀವು ಇಲ್ಲಿ ಆ್ಯಡ್ ಮಾಡಬೇಕಾಗತ್ತೆ. ನಾನೊಂದು ನಂಬರ್ನ ಆ್ಯಡ್ ಮಾಡ್ತೀನಿ. ಸೊ ಇದೊಂದು ಡಮ್ಮಿ ನಂಬರ್ ಇದೆ, ಯಾವುದೇ ಥರ ನನ್ನ ನಂಬರ್ಲ್ಲ ಇದು. ಸೊ ಇದನ್ನ ನಾನು ಇಲ್ಲಿಂದ ಸಿಂಪಲಾಗಿ ಒಂದು ಹೆಸರನ್ನ ಕೊಡಿ ಅವ್ರಿಗೆ. ಹೆಸರು ಕೊಟ್ಟಾದ ನಂತರ ಇಲ್ಲಿಂದ ಸ್ಟಾರ್ಟ್ ಮೇಲೆ ಕ್ಲಿಕ್ ಮಾಡಿ. ಓಕೆ, ಸೊ ಸಿಂಪಲಾಗಿ ನೀವು ಇಲ್ಲಿ ಒಂದು ಸಲ ಒಂದು ನಿಮ್ಮ ಕಂಟ್ರಿನ ಚೂಸ್ ಮಾಡಬೇಕಾಗತ್ತೆ. ಸೊ ನಿಮ್ಮ ಕಂಟ್ರಿನ ಇಲ್ಲಿಂದ ಚೂಸ್ ಮಾಡ್ಕೊಳ್ಳಿ. ಸೊ ತದನಂತರ ನಿಮ್ಮ ಒಂದು ನಂಬರ್ನ ಇಲ್ಲಿ ಆ್ಯಡ್ ಮಾಡಿ. ನೀವೊಂದು ಯಾರ ನಂಬರ್ನ ಇಲ್ಲಿ ಟ್ರ್ಯಾಕ್ ಮಾಡಬೇಕಂತ ಇದ್ದೀರಾ ಅವರ ನಂಬರ್ನ ಇಲ್ಲಿಂದ ಚೂಸ್ ಮಾಡ್ಕೊಳ್ಳಿ. ಸೊ ಅದಾದ ನಂತರ ಸಿಂಪಲಾಗಿ ಇಲ್ಲಿಂದ ಒಂದು ಸ್ಟಾರ್ಟ್ ಅಂತ ಬಟನ್ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಎಸ್, ಸೊ ನೀವು ನೋಡಿರ್ಬೋದು ಇವಾಗ ಇಲ್ಲಿ ಟೋಟಲಾಗಿ ಟೈಮಿಂಗ್ ಸ್ಟಾರ್ಟ್ ಆಗಿದೆ. ನಿಮಗೆ 12 ಅವರ್ಸ್ ಸಿಗುತ್ತೆ. ಸೊ 12 ಅವರ್ಸ್ನಲ್ಲಿ ಇವರೊಂದು ಯಾವಾಗ ಆನ್ಲೈನ್ ಬರ್ತಾರೆ ಅಂತ ನಿಮಗೆ ಒಂದು Notification ಮುಖಾಂತರ ನೀವು ಈಸಿಯಾಗಿ ತಿಳ್ಕೊಬೋದು. ಸೊ ನಿಮಗೆ ಒಂದು ಬೇರೆ ಬೇರೆ ನಂಬರ್ಗಳನ್ನ ಇಲ್ಲಿ ಅಂದ ಆ್ಯಡ್ ಮಾಡಬೇಕಾದ್ರೆ ನಿಮಗೆ ಒಂದು ಪೇಡ್ ಆಗಿರೋ ಒಂದು ಸರ್ವಿಸ್ನ ಇಲ್ಲಿಂದ ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ. ಇದೇ ಒಂದು ಟ್ರ್ಯಾಕಿಂಗ್ ಫೆಸಿಲಿಟಿ ನಿಮಗೆ ಸಿಗ್ತಾ ಇದೆ. ಸೊ ಈ ಥರ ಒಂದು ಈ ಅಪ್ಲಿಕೇಶನ್ನಿಂದ ನೀವು ನಿಮ್ಮ ಫ್ರೆಂಡ್ಸ್ ಯಾವಾಗ ಆನ್ಲೈನ್ ಬರ್ತಾರೆ, ಆಫ್ಲೈನ್ ಯಾವಾಗ ಹೋಗ್ತಾರೆ, ಲಾಸ್ಟ್ ಸೀನ್ ಯಾವಾಗಿತ್ತು, ಈ ಥರ ಈಸಿಯಾಗಿ ಅವ್ರನ್ನ ಟ್ರ್ಯಾಕ್ ಮಾಡ್ಕೋಬೋದು. ಸೊ ನನಗೆ ಅನ್ಸುತ್ತೆ ನಿಮಗೆ ಇದೊಂದು ಹೆಲ್ಪ್ಫುಲ್ ಅಪ್ಲಿಕೇಶನ್ ಇರ್ಬೋದು. ಸೊ ಅದೇ ಥರ ನೀವೇನಾದರೂ ಇನ್ನೂವರೆಗೂ ಈ ವಿಡಿಯೋನ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ. ಅದೇ ಥರ ನಮ್ಮ ಚಾನಲ್ನ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ನೀವೇನಾದರೂ ಸಬ್ಸ್ಕ್ರೈಬ್ ಆಗಿದ್ದರೆ ನಿಮಗೆ ನಾಳೆ ಸಿಗ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.